ನಮಸ್ಕಾರ ಆತ್ಮಿಕರೇ, Media House Kannada ಗೆ ಸ್ವಾಗತ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಹಠ ಇರಬೇಕು, ಅದು ಗೆಲ್ಲಲೇಬೇಕು ಅನ್ನೋ ಹಠ, ಜೀವನದಲ್ಲಿ ಏನಾದರೂ ಸಾಧಿಸ್ತೀನಿ ಅನ್ನೋ ಹಠ. ಯಾರು ಛಲದಲ್ಲಿ ಬದುಕ್ತಾರೋ ಅವರು ಒಂದಲ್ಲ ಒಂದು ದಿನ ಸಕ್ಸಸ್ ಕಂಡೇ ಕಾಣ್ತಾರೆ. ನಟಿ ಮಯೂರಿ ಸಹ ಇಂತಹದ್ದೇ ಬದುಕನ್ನ ಅನುಭವಿಸಿದವರು. ಅವಮಾನ, ಹತಾಶೆ, ಸಂಬಂಧಿಕರ ಕೊಂಕು ಮಾತು, ಇವಳು ಇಂಥ ಕೆಲಸ ಮಾಡ್ತಿದ್ದಾಳ ಅನ್ನೋ ವ್ಯಂಗ್ಯ, ಇದೆಲ್ಲವನ್ನ ಮೆಟ್ಟಿ ನಿಂತವರು ನಟಿ ಮಯೂರಿ. ಆತ್ಮೀಯರೇ, ಅಶ್ವಿನಿ ನಕ್ಷತ್ರದ ಮಯೂರಿಯಾಗಿ ಕೊನೆಗೆ ಕೃಷ್ಣ ಲೀಲಾದ ಲೀಲಾಳಾಗಿ ತೆರೆ ಮೇಲೆ ಮೋಡಿ ಮಾಡಿದ್ದು ಈಗ ಇತಿಹಾಸ ಬಿಡಿ. ಬಾಲ್ಯದ ಗೆಳೆಯನ ಜೊತೆ ಹಸೆಮಣೆ ಏರಿದ್ದ ನಟಿ ಮಯೂರಿ ಮದುವೆಗೆ ಹತ್ತಿರದ ಸಂಬಂಧಿಕರೇ ಬರಲಿಲ್ಲ, ಸ್ವಂತ ಅಕ್ಕನೂ ಬರಲಿಲ್ಲ. ಮಧ್ಯರಾತ್ರಿ ನಡೆದ ಮದುವೆ ಎಲ್ಲರನ್ನ ಆಶ್ಚರ್ಯಚಕಿತಗೊಳಿಸ್ತು. ನಟಿ ಮಯೂರಿ ಅವರ ಸಿನಿಮಾ ಜರ್ನಿಯ ಜೊತೆಗೆ ಬದುಕಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ನಟಿ ಮಯೂರಿಯ ಪೂರ್ತಿ ಹೆಸರು ಮಯೂರಿ ಕ್ಯಾತರಿ. ತಂದೆ ಪ್ರಕಾಶ್, ತಾಯಿ ಗೀತಾ. ಹುಟ್ಟಿ ಬೆಳೆದಿದ್ದೆಲ್ಲ ಹುಬ್ಬಳ್ಳಿಯಲ್ಲೇ. ಸೇಂಟ್ ಮೈಕಲ್ಸ್ನಲ್ಲಿ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಮಯೂರಿ ಬಳಿಕ ಫಾತಿಮಾ ಕಾಲೇಜಿನಲ್ಲಿ ಪಿಯು ಕಂಪ್ಲೀಟ್ ಮಾಡ್ತಾರೆ. ಬಳಿಕ ಆಕ್ಸ್ಫರ್ಡ್ ಕಾಲೇಜಿನಲ್ಲಿ ಬಿಕಾಂ ಮುಗಿಸಿದ ಮಯೂರಿಗೆ ಬಣ್ಣದ ಬದುಕಿನತ್ತ ಆಕರ್ಷಣೆಯಾಗುತ್ತೆ. ತಾನೂ ಸಹ ಒಬ್ಬ ಕಲಾವಿದೆ ಆಗಬೇಕು ಅನ್ನೋ ಕನಸು ಚಿಗುರೊಡೆಯುತ್ತೆ. ಹೀಗಾಗಿ ನಿರೂಪಣೆಗೆ ಕಾಲಿಡ್ತಾರೆ. ಸುಮಾರು ನಾಲ್ಕು ವರ್ಷಗಳ ಕಾಲ ನಿರೂಪಕಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಹೀಗೆ ನಿರೂಪಣೆಯಲ್ಲಿ ಬರ್ತಾ ಇದ್ದ ಅಲ್ಪ ಸ್ವಲ್ಪ ಹಣದಲ್ಲೇ ಹೇಗೋ ಕಾಲ ದೂಡ್ತಾ ಇದ್ರು. ಇಂಥ ಹೊತ್ತಲ್ಲೇ ಸಂಬಂಧಿಕರು ಅನ್ಸ್ಕೊಂಡವರು ಬಾಯಿಗೆ ಬಂದಂತೆ ಮಾತನಾಡೋದಕ್ಕೆ ಶುರು ಮಾಡಿದ್ದು. ಅಯ್ಯೋ, ನಿಮ್ಮ ಮಗಳು ನಿರೂಪಕಿನ, ಇದೆಲ್ಲ ಬೇಕಿತ್ತ, ಸುಮ್ಮನೆ ಯಾವುದಾದ್ರೂ ಒಂದೊಳ್ಳೆ ಕೆಲಸಕ್ಕೆ ಸೇರೋಕ್ ಹೇಳಿ ಅಂತೆಲ್ಲ ಬಿಟ್ಟಿ ಸಲಹೆ ಕೊಡ್ತಾ ಇದ್ರು. ಆದ್ರೆ ಮಯೂರಿ ಮಾತ್ರ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಅಶ್ವಿನಿ ನಕ್ಷತ್ರ ಅನ್ನೋ ಸೀರಿಯಲ್ ನಟಿ ಮಯೂರಿ ಅವರ ಬದುಕನ್ನೇ ಬದಲಿಸಿ ಬಿಡ್ತು. ಆತ್ಮೀಯರೇ, ಕಿರುತೆರೆ ಮತ್ತು ಹಿರಿತೆರೆ ಎರಡರಲ್ಲೂ ಹೆಸರು ಮಾಡಿದವರು ನಟಿ ಮಯೂರಿ. ಅಶ್ವಿನಿ ನಕ್ಷತ್ರ ಸೀರಿಯಲ್ ನಿಂತು ಹೋಗಿ ವರ್ಷಗಳೇ ಆಗಿದೆ. ಆದರೂ ಸಹ ಈಗಲೂ ಮಯೂರಿಯನ್ನ ಅಶ್ವಿನಿ ನಕ್ಷತ್ರ ನಟಿ ಅಂತ ಗುರುತಿಸ್ತಾರೆ ಅಂದ್ರೆ ಅದೆಷ್ಟರ ಮಟ್ಟಿಗೆ ಸಕ್ಸಸ್ ಕಂಡಿತ್ತು ಅನ್ನೋದನ್ನ ನೀವೇ ಊಹಿಸಿ. ನಾಲ್ಕು ವರ್ಷ ನಿರೂಪಕಿಯಾಗಿದ್ದ ಮಯೂರಿಗೆ ಒಂದು ದಿನ ಸೀರಿಯಲ್ ಆಡಿಷನ್ಗೆ ಬರುವಂತೆ ಕಾಲ್ ಬಂದಿತ್ತು. ಆ ಸೀರಿಯಲ್ ಯಾವುದು ಅನ್ನೋದು ಗೊತ್ತಿರಲಿಲ್ಲ, ಸೀರಿಯಲ್ಗಳಲ್ಲಿ ಹೇಗೆ ನಟಿಸೋದು ಅನ್ನೋದು ಗೊತ್ತಿರಲಿಲ್ಲ. ಏನಾದರೂ ಆಗಲಿ ಒಂದ್ಸಲ ಟ್ರೈ ಮಾಡೋಣ ಅಂತ ಆಡಿಷನ್ ಕೊಟ್ಟು ಬರ್ತಾರೆ. ಅದೃಷ್ಟ ಇವರ ಪಾಲಿಗಿತ್ತು. ಹೀಗಾಗಿ ಆ ಆಡಿಷನ್ನಲ್ಲಿ ಇವರು ಸೆಲೆಕ್ಟ್ ಆಗ್ತಾರೆ. ಕೊನೆಗೆ ಶುರುವಾದ ಸೀರಿಯಲ್ಲೇ ಅಶ್ವಿನಿ ನಕ್ಷತ್ರ.
ಈ ಟಿವಿ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಈ ಸೀರಿಯಲ್ ಸಿಕ್ಕಾಪಟ್ಟೆ ಹಿಟ್ ಆಯಿತು. ಈ ಸೀರಿಯಲ್ ಮೂಲಕ ನಟ ಜೆಕೆ ಮತ್ತು ಮಯೂರಿ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಆಗಿದ್ದು. ಮೊದಲ ಸೀರಿಯಲ್ನಲ್ಲೇ ನಟಿ ಮಯೂರಿ ಗಳಿಸಿದಷ್ಟು ಜನಪ್ರಿಯತೆ ಇನ್ಯಾವ ಕಿರುತೆರೆ ನಟಿಗೂ ಸಿಕ್ಕಿರಲಿಲ್ಲ. ಸೀರಿಯಲ್ ನಟಿಯಾಗಿದ್ರೂ ಸಹ ಯಾವ ಸಿನಿಮಾ ತಾರೆಗೂ ಕಮ್ಮಿ ಇಲ್ಲ ಎಂಬಂತೆ ಜನಪ್ರಿಯತೆ ದಕ್ಕಿಸಿಕೊಂಡಿದ್ರು. ಆತ್ಮೀಯರೇ, ಈ ಸೀರಿಯಲ್ ಪ್ರಸಾರವಾದ ಕೇವಲ ಆರೇ ತಿಂಗಳ ಅವಧಿಯಲ್ಲಿ ಮಯೂರಿಗೆ ಸಿನಿಮಾ ಚಾನ್ಸ್ ಸಿಗುತ್ತೆ. ಹೊಸ ಟ್ಯಾಲೆಂಟ್ಗಳನ್ನ ಹುಡುಕೋದ್ರಲ್ಲಿ ನಿಸ್ಸೀಮರಾಗಿರೋ ನಿರ್ದೇಶಕ ಶಶಾಂಕ್ ನಟಿ ಮಯೂರಿಗೆ ಕೃಷ್ಣಲೀಲಾ ಅನ್ನೋ ಸಿನಿಮಾದಲ್ಲಿ ಅವಕಾಶ ಕೊಡ್ತಾರೆ. ಈ ಸಿನಿಮಾದಲ್ಲಿ ಅಜಯ್ ರಾವ್ ಹೀರೋ. ಆತ್ಮೀಯರೇ, ಅಜಯ್ ರಾವ್ ನಾಯಕ ನಟರಾಗಿದ್ದ ಕೃಷ್ಣಲೀಲಾ ಸಿನಿಮಾದಲ್ಲಿ ನಾಯಕಿ ಲೀಲಾ ಮಾಡಿದ್ದ ಪಾತ್ರ ಸಿಕ್ಕಾಪಟ್ಟೆ ಜನಮನ್ನಣೆ ಗಳಿಸಿತ್ತು. ಮಯೂರಿ ನಟನೆಯನ್ನ ಎಲ್ಲರೂ ಕೊಂಡಾಡಿದ್ರು. ನಟ ರವಿಚಂದ್ರನ್, ಪುನೀತ್ ರಾಜ್ಕುಮಾರ್ ಅವರಂತಹ ದೊಡ್ಡ ನಟರೇ ನಟಿ ಮಯೂರಿ ಅಭಿನಯಕ್ಕೆ ಶಹಬಾಷ್ ಹೇಳಿದ್ರು. ಈ ಸಿನಿಮಾದ ಬಳಿಕ ಹಿರಿಯ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಇಷ್ಟಕಾಮ್ಯ ಸಿನಿಮಾಗೆ ಆಯ್ಕೆಯಾದ ಮಯೂರಿ ಅಲ್ಲೂ ಸೈ ಅನ್ಸ್ಕೊಂಡ್ರು. ಆದ್ರೆ ಈ ಸಿನಿಮಾ ಹೇಳ್ಕೊಳ್ಳೋ ಮಟ್ಟಿಗೆ ಹಿಟ್ ಆಗಲಿಲ್ಲ. ಇದಾದ ಬಳಿಕ ನಟರಾಜ ಸರ್ವಿಸ್, ಕರಿಯಾಟು, ನನ್ನ ಪ್ರಕಾರ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಅಭಿನಯಿಸಿದ್ರು. ಆದ್ರೆ ಅಶ್ವಿನಿ ನಕ್ಷತ್ರ ಮತ್ತು ಕೃಷ್ಣಲೀಲಾ ಸಿನಿಮಾ ಕೊಟ್ಟಂತಹ ಸಕ್ಸಸ್ ಮತ್ತೆಂದೂ ಸಿಗಲೇ ಇಲ್ಲ. ಮೇಲಿಂದ ಮೇಲೆ ಸಿನಿಮಾ ಮಾಡಿದ್ರೂ ಸಹ ಯಾವೊಂದು ಸಿನಿಮಾ ಹೇಳ್ಕೊಳ್ಳೋ ಮಟ್ಟಿಗೆ ದೊಡ್ಡ ಗೆಲುವು ಕಾಣಲಿಲ್ಲ. ಹೀಗಾಗಿ ಸಿನಿಮಾ ಅವಕಾಶಗಳು ನಿಧಾನಕ್ಕೆ ಕಡಿಮೆ ಆಗೋದಕ್ಕೆ ಶುರುವಾದವು. ಆತ್ಮೀಯರೇ, ಯಾವಾಗ ಬಣ್ಣದ ಬದುಕಲ್ಲಿ ಆಫರ್ಗಳು ನಿಂತವೋ ನಟಿ ಮಯೂರಿ ಸಂಸಾರದ ಜೀವನಕ್ಕೆ ಕಾಲಿಡೋದಕ್ಕೆ ನಿರ್ಧರಿಸಿದ್ರು. ಬಣ್ಣದ ಬದುಕಲ್ಲಿ ಇಷ್ಟು ದಿನ ಕಳೆದಿದ್ ಸಾಕು, ಇನ್ಮೇಲೆ ಮನೆ ಗಂಡ ಮಕ್ಕಳು ಅಂತ ವೈಯಕ್ತಿಕ ಬದುಕಿಗೆ ಕಾಲಿಡೋಣ ಅಂತ ಬಾಲ್ಯದ ಗೆಳೆಯ ಅರುಣ್ ಜೊತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮದುವೆ ಆಗ್ತಾರೆ. ಆದ್ರೆ ಇವರು ಮದುವೆ ಆಗುವ ಸಂದರ್ಭದಲ್ಲಿ ಕೊರೋನಾ ಅನ್ನೋ ಹೆಮ್ಮಾರಿ ತಾಂಡವವಾಡ್ತಾ ಇತ್ತು. ಇಂಥ ಹೊತ್ತಲ್ಲೇ ಮದುವೆ ಆಗೋಣ ಅನ್ನೋ ನಿರ್ಧಾರ ಮಾಡಿದ್ರು. ಆದ್ರೆ ಹತ್ತಿರದ ಸಂಬಂಧಿಕರು ಯಾರೊಬ್ರು ಬರೋದಿಕ್ಕೆ ಆಗಲಿಲ್ಲ. ಮೊದಲೇ ಕರೋನಾ, ಇಂಥ ಹೊತ್ತಲ್ಲಿ ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಬರೋದು ದೊಡ್ಡ ಸವಾಲಾಗಿತ್ತು. ಸ್ವಂತ ಅಕ್ಕನೂ ಸಹ ತಂಗಿಯ ಮದುವೆಗೆ ಬರಲಿಲ್ಲ. ಕುಟುಂಬದ ಬಹುತೇಕರು ಮದುವೆಗೆ ಬರಲಿಲ್ಲ. ಇಂಥ ಟೈಮ್ನಲ್ಲಿ ನಟಿ ಮಯೂರಿಗೆ ದೊಡ್ಡ ಸಮಸ್ಯೆ ಎದುರಾಗುತ್ತೆ. ಏನೋ ಮದುವೆ ಆಗೋದಂತೂ ಫಿಕ್ಸ್ ಆಗಿದೆ, ನಮ್ಮ ಮದುವೆಗೆ ದಾರೆ ಎಳೆಯೋದು ಯಾರು ಅನ್ನೋ ಗೊಂದಲಕ್ಕೆ ಬೀಳ್ತಾರೆ. ಬೆಂಗಳೂರಲ್ಲಿ ಹೇಳ್ಕೊಳ್ಳುವಂಥ ಆತ್ಮೀಯರಿಲ್ಲ, ನೆಂಟರಂತೂ ಇಲ್ಲವೇ ಇಲ್ಲ, ಮತ್ತಿನ್ಯಾರು ನಮ್ಮ ಮದುವೆಗೆ ದಾರೆ ಎಳಿತಾರೆ ಅಂತ ಟೆನ್ಷನ್ಗೆ ಬಿದ್ದಿದ್ರು. ಆಗ ಸಹಾಯಕ್ಕೆ ಬಂದವರೇ ನಟ ಜೆ ಕೆ ತಂದೆ ತಾಯಿ. ಆತ್ಮೀಯರೇ, ನಟಿ ಮಯೂರಿ ಮದುವೆ ನಡೆದಿದ್ದೇ ಸಖತ್ ಇಂಟ್ರೆಸ್ಟಿಂಗ್. ಒಂದ್ ಕಡೆ ಹೆಚ್ಚಿನ ಕುಟುಂಬಸ್ಥರಿಲ್ಲ, ಬಹಳಷ್ಟು ಜನರೂ ಬಂದಿರಲಿಲ್ಲ. ಅದರಲ್ಲೂ ಮದುವೆ ಕಾರ್ಯ ನಡೆದಿದ್ದು ರಾತ್ರಿ ಎರಡು ಮೂವತ್ತರ ಸುಮಾರಿಗೆ. ಮಧ್ಯರಾತ್ರಿ ಮುಹೂರ್ತದಲ್ಲಿ ನಟಿ ಮಯೂರಿ ಮತ್ತು ಅರುಣ್ ಹಸೆಮಣೆ ಏರಿದ್ರು. ಹೀಗೆ ಒಂದಲ್ಲ ಒಂದು ಕಷ್ಟಗಳನ್ನ ಮೆಟ್ಟಿ ನಿಂತು ಮದುವೆಯಾದ ಮಯೂರಿ ಮತ್ತು ಅರುಣ್ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಇವರ ಬಗ್ಗೆ ಹಲವು ಗಾಸಿಪ್ ಹರಿದಾಡ್ತಾ ಇದೆ. ಗಂಡ ಹೆಂಡತಿ ದೂರ ಆಗಿದ್ದಾರೆ, ಡಿವೋರ್ಸ್ ಕೊಡ್ತಾರೆ ಅಂತೆಲ್ಲ ಸುಳ್ಳು ಸುದ್ದಿ ಹರಿದಾಡ್ತಾ ಇದೆ. ಆದ್ರೆ ಇದ್ಯಾವುದಕ್ಕೂ ನಟಿ ಮಯೂರಿ ತಲೆ ಕೆಡ್ಸ್ಕೊಂಡಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.